ಎಲ್ಲರಿಗೂ ವಂದನೆಗಳು. ಎಜುಕೇಷನ್ ಆನ್ ಕ್ಲೌಡ್ಗೆ ಸ್ವಾಗತ. ನನ್ನ ಹೆಸರು ಹೇಮಲತಾ. ಇವತ್ತಿನ ತರಗತಿಯಲ್ಲಿ ಕನ್ನಡ ಮಾಧ್ಯಮದ ದ್ವಿತೀಯ PUCಯ ಅಕೌಂಟೆನ್ಸಿ ಎಂಬ ಸಬ್ಜೆಕ್ಟ್ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ಡಿಸ್ಕಸ್ ಮಾಡೋದಂತಾಗಿದೆ. ಸೊ ಇದರಲ್ಲಿ ನಾವು ಮೊದಲಿಗೆ ಇಂಪಾರ್ಟೆಂಟ್ ನೋಟ್ಸ್ನ ಒಂದು ಕ್ವಿಕ್ ರಿವಿಷನ್ ಕ್ಲಾಸ್ನ ನಾವು ಇವತ್ತಿನ ತರಗತಿಯಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಸಬ್ಜೆಕ್ಟ್ ಬಂದು ಲೆಕ್ಕಪತ್ರ ನಿರ್ವಹಣೆ ಅಂದರೆ ಅಕೌಂಟೆನ್ಸಿ ಅಂತ ಏನು ಹೇಳ್ತೀವಿ. ಸೊ ಈ ಒಂದು ಸಬ್ಜೆಕ್ಟ್ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಮೊದಲಿಗೆ ಇಲ್ಲಿ ಅಧ್ಯಾಯ 5, ಅಧ್ಯಾಯ 5 ಅಂದರೆ ಲೆಕ್ಕಪತ್ರ ಅನುಪಾತಗಳು ಅಂತ ಹೇಳ್ತೀವಿ. ಅಂದರೆ accounting ratios ಅಂತ ನಾವು ಏನು ಹೇಳ್ತೀವಿ, ಈ ಒಂದು ಅಧ್ಯಾಯದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ಡಿಸ್ಕಸ್ ಮಾಡಬೇಕಾಗಿದೆ. ಸೊ ಇದರಲ್ಲಿ ಮೊದಲನೇದಾಗಿ ಅನುಪಾತ ಅಂದರೆ ಏನು, ಅಂದರೆ ರೇಷಿಯೋಸ್ ಅಂದರೆ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯೂಶಲ್ ಆಗಿ ಅನುಪಾತವು ಎರಡು ಪರಸ್ಪರ ಅವಲಂಬಿತ ಅಥವಾ ಸಂಬಂಧಿತ ವಸ್ತುಗಳ ನಡುವಿನ ಅಂಕಗಣಿತದ ಸಂಬಂಧವಾಗಿದೆ. ಅಂದರೆ ರೇಷಿಯೋಸ್ ಅಂತ ಹೇಳಿದಾಗ ನಾವು ಏನು ಎರಡು ಒಂದು ಡಿಪೆಂಡೆಂಟ್ ಇರುತ್ತೆ ಅಥವಾ ಇಂಡಿಪೆಂಡೆಂಟ್ ಅಂತ ಏನು ಹೇಳ್ತೀವಿ ವೇರಿಯಬಲ್ಸ್, ಅದರ ನಡುವೆ ಇರುವ ಒಂದು ಸಂಬಂಧಗಳನ್ನು ನಾವು ಇಲ್ಲಿ ಏನು ಡಿಫ್ರೆನ್ಸಸ್ ಇದೆ ಅಥವಾ ಸಂಬಂಧವನ್ನು ಕಂಡುಹಿಡಿಯೋದಕ್ಕೆ ನಾವೇನು ಕ್ಯಾಲ್ಕುಲೇಷನ್ಸ್ ಮಾಡ್ತೀವಿ ಅದನ್ನು ನಾವು ರೇಷಿಯೋಸ್ ಅಂತ ಹೇಳ್ತೀವಿ. ಅಂದರೆ ಒಟ್ಟಾರೆ ಇಲ್ಲಿ ರಿಲೇಷನ್ಶಿಪ್ ಬಿಟ್ವೀನ್ ಟೂ ನಂಬರ್ಸ್ ಅದನ್ನು ನಮಗೆ ಇಲ್ಲಿ ಇದು ತೋರಿಸ್ಕೊಡೋವಂಥದ್ದು, ಇದನ್ನು ನಾವು ಅನುಪಾತ ಅಂತ ಹೇಳ್ತೀವಿ. ಸೊ ಇಲ್ಲಿ ಎರಡು ಪರಸ್ಪರ ಅವಲಂಬಿತ ಆಗಿರ್ಬೋದು ಅಥವಾ ರಿಲೇಟೆಡ್ ಅಂತ ಹೇಳ್ತೀವಿ, ಸಂಬಂಧಿತ ಆಗಿರ್ಬೋದು, ವಸ್ತುಗಳ ನಡುವಿನ ಅಂಕಗಣಿತದ ಸಂಬಂಧವಾಗಿದೆ ಅದನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸೊ ಲೆಕ್ಕಪತ್ರ ಅನುಪಾತಗಳು ಅಂದರೆ accounting ratios ಅಂದರೆ ಏನು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಮೊದಲನೇದಾಗಿ ಇಲ್ಲಿ ಇದು ಗಣಿತದ ಒಂದು ಅಭಿವ್ಯಕ್ತಿಯಾಗಿದ್ದು ಅದು ಹಣಕಾಸಿನ ಹೇಳಿಕೆಗಳಲ್ಲಿ ತೋರಿಸಿರುವ ವಿವಿಧ ಐಟಂಗಳು ಏನಿರುತ್ತೆ ಅಥವಾ ವಸ್ತುಗಳ ಗುಂಪುಗಳು ನಡುವಿನ ಒಂದು ಸಂಬಂಧವನ್ನು ತೋರಿಸುತ್ತದೆ ಅನ್ನೋ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಈಗ ನಾವು accounting ratios ಅಂತ ಹೇಳಿದಾಗ ಇದು ಏನೋ ಒಂದು ಮ್ಯಾಥಮೆಟಿಕಲ್ ಒಂದು ಪಾರ್ಟ್ ಅಂತಲೇ ಹೇಳ್ಬೋದು ಈ ಒಂದು accounting ratios ನ. ಸೊ ಹಾಗಾಗಿ ಇದು ಗಣಿತದ ಒಂದು ಅಭಿವ್ಯಕ್ತಿಯಾಗಿದ್ದು ಅದು ಹಣಕಾಸಿನ ಹೇಳಿಕೆಗಳಲ್ಲಿ ತೋರಿಸಿರುವ ವಿವಿಧ ಐಟಮ್ಗಳು, ಅಂದರೆ ಈ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸಲ್ಲಿ ಏನೆಲ್ಲ ಐಟಮ್ಸ್ ಇನ್ಕ್ಲೂಡ್ ಮಾಡಿರ್ತಾರೆ, for example profit and loss account ಆಗಿರ್ಬೋದು ಅಥವಾ ಬ್ಯಾಲೆನ್ಸ್ ಶೀಟ್ ಆಗಿರ್ಬೋದು. So profit and loss account ಅಂತ ಹೇಳಿದಾಗ ಅಲ್ಲಿ ಪ್ರಾಫಿಟ್ಸು ಲಾಸಸ್ ಬಗ್ಗೆ ಇರುವಂಥ ಇನ್ಫಾರ್ಮೇಷನ್ ಮಾಹಿತಿ ನಮಗೆ ಸಿಗುತ್ತೆ. ಅದೇ ರೀತಿ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿದಾಗ ಅದರಲ್ಲಿ ಅಸೆಟ್ಸ್ ಏನೇನಿದೆ, ಲಯಬಿಲಿಟೀಸ್ ಏನೇನಿದೆ ಅದೆಲ್ಲವೂ ಕೂಡ ನಾವಿಲ್ಲಿ ತಿಳ್ಕೊಳ್ಬೋದಾಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇದು ಗಣಿತದ ಒಂದು ಅಭಿವ್ಯಕ್ತಿಯಾಗಿದ್ದು ಇದು ಹಣಕಾಸಿನ ಹೇಳಿಕೆಗಳಲ್ಲಿ ತೋರಿಸಿರುವ ವಿವಿಧ ಐಟಮ್ಗಳು ಅಥವಾ ವಸ್ತುಗಳ ಗುಂಪುಗಳ ನಡುವಿನ ಒಂದು ಸಂಬಂಧವನ್ನು, ಅಂದರೆ ಆ ರಿಲೇಷನ್ಶಿಪ್ನ ಐಡೆಂಟಿಫೈ ಮಾಡೋಕ್ಕೆ ಈ ಒಂದು accounting ratios ಅನ್ನೋದು ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಅಂದರೆ ಈಗ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಹೇಳ್ತೀವಿ, ಅದರಲ್ಲಿ ಡಿಫ್ರೆಂಟ್ ಐಟಮ್ಸ್ ಕೊಟ್ಟಿರ್ತಾರೆ. ಸೊ ಹಾಗೆ ನಾವು ಯಾವ ರೀತಿ ಯಾವ ಬೇಸಿಸ್ ಮೇಲೆ ನಾವು ಒಳ್ಳೆ ಫೈನಾನ್ಷಿಯಲ್ ಪೊಸಿಷನ್ ಅಂತ ಕಂಡುಹಿಡ್ಕೊಳ್ಬೇಕು ಅಂತಾಗಲೂ ಕೂಡ ಕಂಪೇರ್ ಮಾಡೋದಾಗಿರ್ಬೋದು, ಅಥವಾ ಒಂದು ಪ್ರಾಫಿಟ್ಗೆ ಮತ್ತು ಲಾಸ್ಗೆ ಇರೋ ರಿಲೇಷನ್ಶಿಪ್ ಏನಿರ್ಬೋದು, ಅಥವಾ for example demand and supply ಅಂತ ಹೇಳಿದಾಗ ನಾವು ಡಿಮ್ಯಾಂಡ್ ಇನ್ಕ್ರೀಸ್ ಆಗ್ತಾ ಇದ್ದರೆ ಸಪ್ಲೈ ಡಿಕ್ರೀಸ್ ಆಗುತ್ತಾ ಇನ್ಕ್ರೀಸ್ ಆಗುತ್ತಾ. ಸೊ ಇಂಥ ಒಂದು ರಿಲೇಷನ್ಶಿಪ್ನ ಐಡೆಂಟಿಫೈ ಮಾಡೋಕ್ಕೆ ನಮಗೆ ಈ ಒಂದು ರೇಷಿಯೋಸ್ ತುಂಬಾ ಸಹಾಯಕರವಾಗಿರುತ್ತೆ. ಅದರಲ್ಲೂ ನಾವು ಇಲ್ಲಿ ಲೆಕ್ಕಪತ್ರ ಅನುಪಾತಗಳು ಅಂತ ಹೇಳಿದಾಗ ನಮ್ಮ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸಲ್ಲಿ ಕೊಟ್ಟಿರುವಂತಹ ಹಲವಾರು ವಸ್ತುಗಳು ಅಥವಾ ಐಟಮ್ಗಳ ಗುಂಪುಗಳು ಏನಿರುತ್ತೆ ಇವುಗಳ ಮಧ್ಯೆ ಇರುವ ಒಂದು ಸಂಬಂಧವನ್ನು ತೋರಿಸುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಲೆಕ್ಕ ಪರಿಶೋಧಕ ಮಾಹಿತಿಯ ಆಧಾರದ ಮೇಲೆ ಅನುಪಾತಗಳನ್ನು ಲೆಕ್ಕ ಹಾಕಿದಾಗ ಅವುಗಳನ್ನು ಲೆಕ್ಕಪತ್ರ ಅನುಪಾತಗಳು ಎಂದು ಕರೆಯಲಾಗುತ್ತದೆ ಅನ್ನ ಇಲ್ಲಿ ತಿಳ್ಕೊಳ್ಬೇಕಂದ್ರೆ ಲೆಕ್ಕ ಪರಿಶೋಧಕ ಮಾಹಿತಿಯ ಆಧಾರದ ಮೇಲೆ, ಲೆಕ್ಕ ಪರಿಶೋಧಕ ಕೊಡುವ ಒಂದು ಮಾಹಿತಿ ಏನಿರುತ್ತೆ ಅದರ ಆಧಾರದ ಮೇಲೆ ನಾವೇನು ಮಾಡ್ತೀವಿ, ಅನುಪಾತಗಳನ್ನು ಲೆಕ್ಕ ಹಾಕಿದಾಗ ಅವುಗಳನ್ನು ಲೆಕ್ಕಪತ್ರ ಅನುಪಾತಗಳು ಎಂದು ಕರೆಯಲಾಗುತ್ತದೆ. ಸೊ ಇಲ್ಲಿ ನಾವು ಇದ್ರ ಬೇಸಿಸ್ ಮೇಲೆ ನಾವು ರೇಷಿಯೋಸ್ನ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ನಾವು ಅದನ್ನು accounting ratios ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ಲೆಕ್ಕಪತ್ರ ಅನುಪಾತಗಳು ಅಂತ ಹೇಳಿದಾಗ ಇದಿಷ್ಟು ಕೂಡ ಇನ್ಫಾರ್ಮೇಷನ್ಸ್ ನಾವು ತಿಳ್ಕೊಳ್ಬೇಕು. ಅಂದರೆ ಒಟ್ಟಾರೆ ಇಲ್ಲಿ ನಾವು ಇದರಲ್ಲಿರುವ ಲೆಕ್ಕ ಪರಿಶೋಧಕ ಒಂದು ಮಾಹಿತಿಯ ಆಧಾರದ ಬೇಸಿಸ್ ಮೇಲೆ ನಾವು ಅನುಪಾತಗಳನ್ನು ಲೆಕ್ಕ ಹಾಕಿದಾಗ ಅವುಗಳನ್ನು ಲೆಕ್ಕಪತ್ರ ಅನುಪಾತಗಳು ಎಂದು ಕರೆಯಲಾಗುತ್ತದೆ. ಫೈನ್. ಹಾಗೆ ಅನುಪಾತ ವಿಶ್ಲೇಷಣೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಸೊ ಅನುಪಾತ ವಿಶ್ಲೇಷಣೆ ಅಂದರೆ ಏನು? ಇದು ಅಂಕಗಣಿತದ ಒಂದು ಸಂಬಂಧದ ಅನ್ವಯದ ಮೂಲಕ ಡೇಟಾದ ಮರುಗುಂಪು ಮಾಡುವಿಕೆಯನ್ನು ಒಳಗೊಂಡಿರುವ ಒಂದು ತಂತ್ರವಾಗಿದೆ ಅನ್ನಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ. ಅಂದರೆ ಅನುಪಾತ ವಿಶ್ಲೇಷಣೆ ಅಂತ ಹೇಳಿದಾಗ, ಅಂದರೆ ರೇಷಿಯೋ ಸ್ಟೇಟ್ಮೆಂಟ್ ನಮಗೆ ಯಾವ ಒಂದು ವಿಷಯಕ್ಕೋಸ್ಕರ ಯೂಸ್ ಆಗುತ್ತೆ ಅಥವಾ ಇದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂದಾಗ ಇದು ಅಂಕಗಣಿತದ ಸಂಬಂಧ, ಅಂದರೆ ಟೂ ಡಿಫ್ರೆಂಟ್ ಅಥವಾ ನಂಬರ್ಸ್ ಅಂತ ಏನು ಹೇಳ್ತೀವಿ ಅಥವಾ ಫಿಗರ್ಸ್ ಅಂತ ಏನು ಹೇಳ್ತೀವಿ. ಸೊ ಅದು ಪ್ರಾಫಿಟ್ಸ್ ಆಗಿರ್ಬೋದು ಅಥವಾ ಲಾಸ್ ಆಗಿರ್ಬೋದು. ಸೊ ಯಾವ ಪ್ರೊಪೇಷನಟಲ್ಲಿ ಅದು ರಿಲೇಷನ್ಶಿಪ್ ಇಟ್ಕೊಂಡಿದೆ. ಸೊ ಆ ಒಂದು ಅಂಕಗಣಿತದ ಸಂಬಂಧದ ಅನ್ವಯದ ಒಂದು ಮೂಲಕ ಡೇಟಾದ ಮರುಗುಂಪು ಮಾಡುವಿಕೆಯನ್ನು, ಅಂದರೆ ಅದನ್ನು ಮತ್ತೆ ರೀಆರ್ಗನೈಸ್ ಮಾಡೋದಕ್ಕೆ ಇದು ತುಂಬಾ ಸಹಾಯ ಆಗಿರುತ್ತೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೋದು. ಅಂದರೆ ಒಟ್ಟಾರೆ ಇದು ಅಂಕಗಣಿತ ಸಂಬಂಧದ ಅನ್ವಯದ ಮೂಲಕ ಡೇಟಾದ ಮರುಗುಂಪು ಮಾಡುವಿಕೆಯನ್ನು ಒಳಗೊಂಡಿರುವ ಒಂದು ತಂತ್ರವಾಗಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ.
ಹಾಗೆ ಅನುಪಾತಗಳನ್ನು ವ್ಯಕ್ತಪಡಿಸುವ ರೂಪಗಳು, ಸೊ ಯಾವ ರೀತಿಯಿಂದ ನಾವು ವ್ಯಕ್ತಪಡಿಸ್ತೀವಿ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ accounting ಅನುಪಾತಗಳು ವರ್ಗ 12ರ ಅಧ್ಯಾಯದ ಪ್ರಕಾರ ಅನುಪಾತಗಳನ್ನು ವ್ಯಕ್ತಪಡಿಸಲು ಹಲವಾರು ರೂಪಗಳಿವೆ. ನಾವು ಅದನ್ನು ನೋಡಬೇಕಾಗಿದೆ. ಅಂದರೆ ಯಾವ್ಯಾವ ರೂಪಗಳು ಅಂತ ಹೇಳಿಬಿಟ್ಟು ನಾವು ನೆಕ್ಸ್ಟ್ ಮುಂದೆ ಅದ್ರ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಇಲ್ಲಿ ಒಟ್ಟಾರೆ accounting ಅನುಪಾತಗಳ ವರ್ಗ 12ರ ಒಂದು ಅಧ್ಯಾಯದ ಪ್ರಕಾರ ಅನುಪಾತಗಳನ್ನು ವ್ಯಕ್ತಪಡಿಸಲು ಹಲವಾರು ರೂಪಗಳಿವೆ ಅಂತ. ಸೊ ಆ ಒಂದು ಹಲವಾರು ರೂಪಗಳ ಬಗ್ಗೆ ನಾವು ಇವಾಗ ಡಿಸ್ಕಷನ್ ಮಾಡಬೇಕಾಗಿದೆ. ಸೊ ಮೊದಲನೇದಾಗಿ ಶುದ್ಧ ಅಂತ ಹೇಳ್ತೀವಿ. ಅಂದರೆ ಅನುಪಾತಗಳನ್ನು ಅಂಶಗಳಾಗಿ ವ್ಯಕ್ತಪಡಿಸಲಾಗುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಸೊ ಪ್ಯೂರ್ ಅಂತ ಹೇಳ್ತೀವಿ, ಶುದ್ಧ ಅಂತ ಹೇಳಿದಾಗ ಈ ಒಂದು ರೇಷಿಯೋಸ್ ಅಂತ ಏನು ಹೇಳ್ತೀವಿ, ಇದರ ಅಂಶಗಳು ಹೇಗಿರುತ್ತೆ ಅಂದರೆ ವ್ಯಕ್ತಪಡಿಸಲಾಗುತ್ತದೆ, ಅಂದರೆ ಒಂದು ಕ್ಲಾರಿಟಿ ಏನನ್ನ ನಮಗೆ ಕೊಡುತ್ತೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಅದೇ ರೀತಿ ಶೇಕಡವಾರು ಅಂತ ಹೇಳ್ತೀವಿ, ಅಂದರೆ ಪರ್ಸೆಂಟೇಜಲ್ಲೂ ಕೂಡ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಅನುಪಾತಗಳನ್ನು ಶೇಕಡವಾರು ಎಂದು ಕೂಡ ನಾವು ವ್ಯಕ್ತಪಡಿಸಲಾಗುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಸೊ ಪರ್ಸೆಂಟೇಜಲ್ಲೂ ಕೂಡ ನಾವು ಪ್ರಪೋರ್ಷನೇಟ್ ಎಷ್ಟು ರೇಷಿಯೋಸು ಆ ಒಂದು ಪ್ರಪೋರ್ಷನೇಟ್ನ ಪರ್ಸೆಂಟೇಜಲ್ಲಿ ಕೂಡ ನಾವು ವ್ಯಕ್ತಪಡಿಸುವಂಥದ್ದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಸಮಯಗಳು ಅಂತ ಹೇಳಿದಾಗ ಅನುಪಾತಗಳನ್ನು ಹಲವಾರು ಬಾರಿ ವ್ಯಕ್ತಪಡಿಸಲಾಗುತ್ತದೆ. ಅಂದರೆ ಇಲ್ಲಿ ನಾವು ರೇಷಿಯೋಸ್ನ ಬಂದು ಹಲವಾರು ಬಾರಿ ಕೂಡ ನಾವು ಅದನ್ನು ವ್ಯಕ್ತಪಡಿಸಲಾಗುತ್ತದೆ ಅನ್ನೋದನ್ನ ಇಲ್ಲಿ ನಾವು ಏನು ಹೇಳ್ತೀವಿ, ಸಮಯಗಳು ಅಂದರೆ depending upon different time duration ನಾವು ಬೇಕಾಗಿರುವಂಥ ಅಥವಾ ಅದಕ್ಕೆ ಆ್ಯಪ್ಟ್ ಆಗಿರುವಂತಹ ಹಲವಾರು ರೇಷಿಯೋಸ್ನ ಕೂಡ ನಾವು ಕ್ಯಾಲ್ಕುಲೇಟ್ ಮಾಡುವಂಥದ್ದು ಇಲ್ಲಿ ನೋಡ್ಬೋದಾಗಿದೆ. ಹಾಗೆ ಭಿನ್ನ ರಾಶಿ ಅಂತ ಹೇಳ್ತೀವಿ, ಅಂದರೆ ಇಲ್ಲಿ ಅನುಪಾತಗಳನ್ನು ಭಿನ್ನ ರಾಶಿಯಲ್ಲಿ ವ್ಯಕ್ತಪಡಿಸಲಾಗುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಸೊ ಒಟ್ಟಾರೆ ಈ ಒಂದು ಅಂಶಗಳಲ್ಲಿ ನಾವು ಮೊದಲನೇದಾಗಿ ಶುದ್ಧ ಅಂತ ಹೇಳಿದಾಗ ಅನುಪಾತಗಳನ್ನು ಇಲ್ಲಿ ಅಂಶಗಳಾಗಿ ವ್ಯಕ್ತಪಡಿಸಲಾಗಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಂಡ್ವಿ. ಹಾಗೆ ಶೇಕಡವಾರು ಅಂತ ಹೇಳಿದಾಗ ಅನುಪಾತಗಳನ್ನು ಶೇಕಡವಾರು ಎಂದು ಕೂಡ ಇಲ್ಲಿ ವ್ಯಕ್ತಪಡಿಸಲಾಗುತ್ತದೆ, ಅಂದರೆ ಪರ್ಸೆಂಟೇಜಲ್ಲಿ ಕೂಡ ನಾವು ಅದನ್ನು ಹಾಕ್ಬೋದು. ಹಾಗೆ ಸಮಯಗಳು ಅಂತ ಹೇಳಿದಾಗ ಅನುಪಾತಗಳನ್ನು ಹಲವಾರು ಬಾರಿ ನಾವು ವ್ಯಕ್ತಪಡಿಸಲಾಗುತ್ತದೆ, ಡಿಪೆಂಡಿಂಗ್ ಅಪಾನ್ ಡಿಫ್ರೆಂಟ್ ಟೈಮ್ಸ್ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಭಿನ್ನ ರಾಶಿ ಅಂತ ಹೇಳಿದಾಗ ಈ ಒಂದು ರೇಷಿಯೋಸ್ ಬಂದು ಭಿನ್ನ ರಾಶಿಯಲ್ಲಿ ವ್ಯಕ್ತಪಡಿಸಲಾಗುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಅನುಪಾತ ವಿಶ್ಲೇಷಣೆಯಲ್ಲಿ ಇದು ವ್ಯವಹಾರದಲ್ಲಿನ ಒಂದು ವಿವಿಧ ಹಣಕಾಸಿನ ಅಂಶಗಳನ್ನು ಅಧ್ಯಯನ ಮಾಡುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಅಂದರೆ ವ್ಯವಹಾರದಲ್ಲಿ ಅಂತ ಹೇಳಿದಾಗ ಈ ಒಂದು ಬಿಸ್ನೆಸ್ ಆಕ್ಟಿವಿಟೀಸ್ ಏನಿರುತ್ತೆ ಅದರಲ್ಲಿರುವಂತಹ ವಿವಿಧ ಹಣಕಾಸಿನ ಅಂಶಗಳು ಅಂತ ಏನು ಹೇಳ್ತೀವಿ, ಆ ಅಂಶಗಳನ್ನ ಬಂದ್ಬಿಟ್ಟು ಇಲ್ಲಿ ನಾವು ಈ ಒಂದು ರೇಷಿಯೋಸ್ ಕ್ಯಾಲ್ಕುಲೇಟ್ ಮಾಡೋದ್ರ ಮುಖಾಂತರ ನಾವು ಅಧ್ಯಯನ ಮಾಡಲಾಗುತ್ತದೆ ಅಥವಾ ಮಾಡುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಇದನ್ನ ಅನುಪಾತದ ಒಂದು ವಿಶ್ಲೇಷಣಾ ಅಡಿಯಲ್ಲಿ ಇದು ವ್ಯವಹಾರದಲ್ಲಿನ ವಿವಿಧ ಹಣಕಾಸಿನ ಅಂಶಗಳನ್ನು ಅಧ್ಯಯನ ಮಾಡುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಇದು ಲೆಕ್ಕಪತ್ರ ಅನುಪಾತಗಳನ್ನು ಬಳಸಿಕೊಂಡು ಹಣಕಾಸಿನ ಹೇಳಿಕೆಗಳನ್ನು ವಿಶ್ಲೇಷಿಸುತ್ತದೆ ಅನ್ನೋದನ್ನ ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕಂದ್ರೆ ಲೆಕ್ಕಪತ್ರ ಅನುಪಾತಗಳು ಅಂದರೆ accounting ratios ಯೂಸ್ ಮಾಡಿಕೊಂಡು ಹಣಕಾಸಿನ ಹೇಳಿಕೆಗಳನ್ನು ವಿಶ್ಲೇಷಿಸುತ್ತದೆ. ಅಂದರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅನಾಲಿಸಿಸ್ ಅಥವಾ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಕೂಡ ಇದ್ರ ಮುಖಾಂತರ ನಾವು ಪ್ರಿಪೇರ್ ಮಾಡುವಂಥದ್ದು ಆಗಿರುತ್ತೆ. ಅದರಲ್ಲಿ ನಮಗೆ ಕ್ಲಾರಿಟಿ ಅನ್ನೋದು ಅಥವಾ ಅದನ್ನು ಅನಲೈಸ್ ಮಾಡೋಕ್ಕೆ ನಮಗೆ ತುಂಬಾ ಸಹಾಯಕರವಾಗಿರುತ್ತೆ ಅನ್ನೋದನ್ನ ಕೂಡ ನಾವು ಇದ್ರ ಮುಖಾಂತರ ತಿಳ್ಕೊಳ್ಬೋದಾಗಿದೆ. ಸೊ ಅದಕ್ಕೆ ಇದನ್ನು ಲೆಕ್ಕಪತ್ರ ಅನುಪಾತಗಳನ್ನು ಬಳಸಿಕೊಂಡು ಹಣಕಾಸಿನ ಒಂದು ಹೇಳಿಕೆಗಳನ್ನು ವಿಶ್ಲೇಷಿಸುತ್ತದೆ ಅನ್ನೋದನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದು ಹಣಕಾಸಿನ ಹೇಳಿಕೆಗಳ ಐಟಂಗಳ ನಡುವಿನ ಸಂಬಂಧಗಳನ್ನು ಇದು ನಿರ್ಧರಿಸಲು ಮತ್ತು ಅರ್ಥೈಸಲು ಸಹಾಯ ಮಾಡುತ್ತದೆ. ಹಾಗೆ ಉದ್ಯಮದ ಒಂದು ಸ್ಥಾನ ಮತ್ತು ಕಾರ್ಯಕ್ಷಮತೆಯ ಅರ್ಥಪೂರ್ಣ ತಿಳುವಳಿಕೆಯನ್ನು ಕೂಡ ಇದು ಒದಗಿಸುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಇದು ಹಣಕಾಸಿನ ಹೇಳಿಕೆಗಳು ಅಂದರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ನಾವು ಐಟಮ್ಗಳ ನಡುವಿನ ಸಂಬಂಧಗಳು, ಅದರಲ್ಲಿರುವಂತಹ ಐಟಮ್ಸ್ಗಳು ಏನಿರ್ತವೆ, ಅದು ಅಸೆಟ್ಸ್ ಆಗಿರ್ಬೋದು, ಲಯಬಿಲಿಟೀಸ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ಎಕ್ಸ್ಪೆನ್ಸಸ್ ಆಗಿರ್ಬೋದು, ರಿಸರ್ವ್ಸ್ ಆಗಿರ್ಬೋದು, ಈ ಒಂದು ಐಟಮ್ಗಳ ನಡುವಿನ ಒಂದು ಕಂಪ್ಯಾರಿಸನ್ ಅಂತ ಏನು ಹೇಳ್ತೀವಿ, ಅದರ ಒಂದು ಸಂಬಂಧಗಳನ್ನು ಡಿಸೈಡ್ ಮಾಡಲು, ನಿರ್ಧರಿಸಲು ಮತ್ತು ಅರ್ಥೈಸಲು ಕೂಡ ಇದು ಸಹಾಯ ಮಾಡುತ್ತದೆ. ಮತ್ತು ಉದ್ಯಮದ ಒಂದು ಸ್ಥಾನ ಅಂದರೆ ಆ ಒಂದು ಬಿಸ್ನೆಸ್ನ ಯಾವ ಪೊಸಿಷನಲ್ಲಿದೆ ಮತ್ತು ಕಾರ್ಯಕ್ಷಮತೆಯ ಅರ್ಥಪೂರ್ಣ ತಿಳುವಳಿಕೆಯನ್ನು ಕೂಡ ಇದು ಒದಗಿಸುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಅನುಪಾತ ವಿಶ್ಲೇಷಣೆಯ ಉದ್ದೇಶಗಳು ಅಂದರೆ ಈ ಒಂದು ಅನುಪಾತ ವಿಶ್ಲೇಷಣೆಯ ಆಬ್ಜೆಕ್ಟಿವ್ಸ್ ಏನಿದೆ ಅದನ್ನು ನಾವೇನಂತ ಹೇಳ್ತೀವಿ, ಉದ್ದೇಶಗಳು ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಏನು ನಾವು ರೇಷಿಯೋಸ್ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಥವಾ ರೇಷಿಯೋಸ್ನ ಒಂದು ಸ್ಟೇಟ್ಮೆಂಟ್ ಮಾಡ್ತೀವಿ, ಅದು ಮಾಡುವಂತಹ ಉದ್ದೇಶಗಳೇನು ಅಥವಾ ಆಬ್ಜೆಕ್ಟಿವ್ಸ್ಗಳು. ಅನುಪಾತ ವಿಶ್ಲೇಷಣೆಯ ಉದ್ದೇಶಗಳ ಬಗ್ಗೆ ನಾವು ಇವಾಗ ತಿಳ್ಕೊಳ್ಬೇಕಾಗಿದೆ. ಸೊ ಅಂದರೆ ಇದು ಅನುಪಾತದ ಒಂದು ವಿಶ್ಲೇಷಣೆ ಮಾಡಬೇಕಾದ್ರೆ ಅದಕ್ಕೆ ಆದಂತಹ ಕೆಲವೊಂದು ಉದ್ದೇಶಗಳಿದೆ ಅಥವಾ ಆಬ್ಜೆಕ್ಟಿವ್ಸ್ ಅಂತ ಏನು ಹೇಳ್ತೀವಿ, ಅದ್ರ ಬಗ್ಗೆ ನಾವು ಇವಾಗ ತಿಳ್ಕೊಳ್ಬೇಕಾಗಿದೆ. ಮೊದಲನೇದಾಗಿ ಹೆಚ್ಚಿನ ಗಮನ ಅಗತ್ಯವಿರುವ ಉದ್ಯಮದ ಒಂದು ಕ್ಷೇತ್ರಗಳನ್ನು ತಿಳಿಯಲು, ಅಂದರೆ ಯಾವುದಕ್ಕೆ ಹೆಚ್ಚು ಗಮನ ಇರುತ್ತೆ, ಅದರ ಅಗತ್ಯವಿರುವ ಒಂದು ಉದ್ಯಮದ ಕ್ಷೇತ್ರ ಯಾವುದು ಅನ್ನೋದನ್ನು ತಿಳಿಯಲು ಇದು ನಮಗೆ ಒಂದು ಒಳ್ಳೆಯ ಉದ್ದೇಶದ ಒಂದು ಸಹಾಯಕರವಾಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ಹೇಳ್ಬೋದು. ಅಂದರೆ ಈ ಉದ್ದೇಶನ ಇದು ಇಟ್ಕೊಂಡು ಈ ಅನುಪಾತದ ಒಂದು ವಿಶ್ಲೇಷಣೆಯನ್ನ ಮಾಡಲಾಗುತ್ತದೆ. ಹಾಗೆ ಜೊತೆಗೆ ಸುಧಾರಿಸಬಹುದಾದ ಸಂಭಾವ್ಯ ಕ್ಷೇತ್ರಗಳ ಬಗ್ಗೆ ತಿಳಿದುಕೊಳ್ಳಲು ಕೂಡ ಇದನ್ನ ನಾವು ಪ್ರಿಪೇರ್ ಮಾಡುವಂಥದ್ದು ಆಗಿರುತ್ತೆ. ಅಂದರೆ ಸುಧಾರಿಸಬಹುದಾದ ಅಂದರೆ ಯಾವುದೋ ಒಂದನ್ನು ನಾವು ಹೇಗೆ ಅದನ್ನು ವೀಕರಿಂದ ಪಾಸಿಟಿವಿಗಾಗಿ ಕನ್ವರ್ಟ್ ಮಾಡೋದಾಗಿರ್ಬೋದು, ಅದನ್ನು ನಾವು ಸುಧಾರಿಸಬಹುದಾದ ಒಂದು ಸಂಭಾವ್ಯ ಕ್ಷೇತ್ರಗಳ ಬಗ್ಗೆ ತಿಳಿದುಕೊಳ್ಳಲು ಕೂಡ ಇದು ಒಂದು ಆಬ್ಜೆಕ್ಟಿವ್ ಅಂತ ನಾವಿಲ್ಲಿ ಹೇಳ್ಬೋದಾಗಿದೆ. ಹಾಗೆ ಕಾರ್ಯಕ್ಷಮತೆಯ ತುಲನಾತ್ಮಕ ವಿಶ್ಲೇಷಣೆಯಲ್ಲಿ ಸಹಾಯಕವಾಗಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಇದರ ಒಂದು ಉದ್ದೇಶ ಅಂತ ಹೇಳಿದಾಗ ಇದು ಕಾರ್ಯಕ್ಷಮತೆಯ ಒಂದು ತುಲನಾತ್ಮಕ ಒಂದು ವಿಶ್ಲೇಷಣೆಯಲ್ಲಿ ಕೂಡ ಸಹಾಯಕವಾಗಿದೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಬಜೆಟ್ ಮತ್ತು ಮುನ್ಸೂಚನೆಯಲ್ಲಿ ಸಹಾಯಕವಾಗಿದೆ. ಈ ರೇಷಿಯೋಸ್ ಪ್ರಿಪೇರ್ ಮಾಡೋದ್ರಿಂದ ಒಂದು ಅಗತ್ಯವಿರುವ ಉದ್ಯಮ ಕ್ಷೇತ್ರ ಯಾವ್ದು ನೆಸೆಸಿಟಿ ಇದೆ ಅದನ್ನು ನಾವು ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಸೊ ನೆಸೆಸಿಟಿ ಅಥವಾ ಡಿಮ್ಯಾಂಡ್ ಬಗ್ಗೆ ನಾವು ತಿಳ್ಕೊಂಡಾಗ ಏನಾಗುತ್ತೆ, ಅದ್ರ ತಕ್ಕನಂತೆ ನಾವು ಕೆಲಸನ ಮಾಡ್ಕೊಂಡು ಹೋಗ್ಬೋದು. ಅದು ಒಂದು ಮುಖ್ಯವಾದ ಉದ್ದೇಶ. ಅದೇ ರೀತಿ ಸುಧಾರಿಸಬಹುದಾದ ಸಂಭಾವ್ಯ ಕ್ಷೇತ್ರಗಳ ಬಗ್ಗೆ ಕೂಡ ತಿಳಿದುಕೊಳ್ಳಲು ಇದು ತುಂಬಾನೇ ಉಪಯುಕ್ತಕರವಾಗಿರುತ್ತೆ. ಹಾಗಾಗಿ ಇದು ಕೂಡ ಒಂದು ಉದ್ದೇಶ ಅಂತ ಹೇಳ್ಬೋದು. ಜೊತೆಗೆ ಕಾರ್ಯಕ್ಷಮತೆಯ ತುಲನಾತ್ಮಕ ವಿಶ್ಲೇಷಣೆಯಲ್ಲಿ ಸಹಾಯಕವಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ. ಹಾಗೆ ಬಜೆಟ್ ಮತ್ತು ಮುನ್ಸೂಚನೆಯಲ್ಲೂ ಕೂಡ ಸಹಾಯಕವಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನೆಕ್ಸ್ಟು ಉದ್ಯಮದ ದ್ರವ್ಯತೆ, ಪರಿಹಾರ, ಚಟುವಟಿಕೆ ಮತ್ತು ಲಾಭದಾಯಕತೆಯ ವಿಶ್ಲೇಷಣೆಯನ್ನು ಒದಗಿಸಲು ಅಂತ ಇಲ್ಲಿ ನಾವು ನೋಡ್ಬೋದಾಗಿದೆ. ಅಂದರೆ ಉದ್ಯಮದ ದ್ರವ್ಯತೆ ಅಂತ ಹೇಳಿದಾಗ ಲಿಕ್ವಿಡಿಟಿ, ಒಂದು ಸಂಸ್ಥೆಯ ಒಂದು ಲಿಕ್ವಿಡಿಟಿ ಅಂತ ಏನು ಹೇಳ್ತೀವಿ, ಪರಿಹಾರ ಆಗಿರ್ಬೋದು, ಹಾಗೆ ಚಟುವಟಿಕೆ ಮತ್ತು ಲಾಭದಾಯಕತೆಯ ವಿಶ್ಲೇಷಣೆಯನ್ನು ಕೂಡ ಇದು ಒದಗಿಸಲು ಇದು ತುಂಬಾನೇ, ಇದು ಕೂಡ ಒಂದು ಆಬ್ಜೆಕ್ಟಿವ್ ಅಂತಾನೆ ಇಲ್ಲಿ ನಾವು ತಿಳ್ಕೊಳ್ಬೋದು. ಹಾಗೆ ಇದನ್ನ ನಾವು ಪ್ರಿಪೇರ್ ಮಾಡೋದ್ರಿಂದ ಇನ್ನೊಂದು ಆಬ್ಜೆಕ್ಟಿವ್ ಏನಂದ್ರೆ ಅಂದಾಜು ಮಾಡಲು, ಅಂದ್ರೆ ಎಸ್ಟಿಮೇಟ್ ಮಾಡಲು. ಯಾವ ಪರ್ಪಸ್ಗೋಸ್ಕರ ನಾವು ಎಸ್ಟಿಮೇಟ್ ಮಾಡಬೇಕು ಅಂತ ಹೇಳಿದ್ರೆ ಭವಿಷ್ಯದ ಯೋಜನೆಗಳು, ಅಂದ್ರೆ ಫ್ಯೂಚರ್ ರಿಕ್ವೈರ್ಮೆಂಟ್ಸ್ ಏನಿರುತ್ತೆ ಅದನ್ನ ನಾವು ಇವಾಗಲೇ ಕೂಡ ಈ ಒಂದು ರೇಷಿಯೋಸ್ನ ಇಟ್ಕೊಂಡು ನಾವೇನು ಮಾಡ್ಬೋದು, ಪ್ರಿಯರ್ ಆಗಿ ನಾವು ಅದನ್ನ ಬಂದು ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೆ ಈ ಒಂದು ಉದ್ದೇಶ ಅಂತಲೂ ಹೇಳ್ಬೋದು. ಹಾಗಾಗಿ ಮೊದಲನೇದಾಗಿ ಉದ್ಯಮದ ಒಂದು ದ್ರವ್ಯತೆ, ಲಿಕ್ವಿಡಿಟಿ ಅಂತ ಏನು ಹೇಳ್ತೀವಿ, ಅದೇ ರೀತಿ ಪರಿಹಾರ, ಚಟುವಟಿಕೆ ಮತ್ತು ಲಾಭದಾಯಕತೆ ವಿಶ್ಲೇಷಣೆಯನ್ನು ಒದಗಿಸಲು ಇದು ಒಂದು ಒಳ್ಳೆಯ ಉದ್ದೇಶ ಆಗಿರುತ್ತೆ. ಜೊತೆಗೆ ಅಂದಾಜು ಮಾಡಲು ಮತ್ತು ಭವಿಷ್ಯದ ಯೋಜನೆಗಳನ್ನು ತಯಾರಿಸಲು ಉಪಯುಕ್ತವಾದ ಮಾಹಿತಿಯನ್ನು ಕೂಡ ಇದು ಒದಗಿಸಲು ಸಹಾಯಕರವಾಗಿರುತ್ತೆ. ಸೊ ಇದೆಲ್ಲವೂ ಕೂಡ ಇದರ ಒಂದು ಆಬ್ಜೆಕ್ಟಿವ್ಸ್ ಅಥವಾ ಉದ್ದೇಶಗಳು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಅನುಪಾತ ವಿಶ್ಲೇಷಣೆಯ ಪ್ರಯೋಜನಗಳು. ಸೊ ಈ ಒಂದು accounting ratios ಮಾಡುವ ಒಂದು ಅಂದರೆ ಯೂಸಸ್ ಅಥವಾ ಏನಂತ ಹೇಳ್ತೀವಿ, ಅಡ್ವಾಂಟೇಜಸ್ ಅಂತ ಏನಿದೆ ಆ ಅಡ್ವಾಂಟೇಜಸ್ ಬಗ್ಗೆ ನಾವು ಇವಾಗ ಡಿಸ್ಕಸ್ ಮಾಡಬೇಕು. ಸೊ ಮೊದಲನೇದಾಗಿ ಹಣಕಾಸು ಹೇಳಿಕೆಗಳ ವಿಶ್ಲೇಷಣೆಗೆ ಇದು ಅತ್ಯಗತ್ಯ ಸಾಧನವಾಗಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಹಣಕಾಸಿನ ಹೇಳಿಕೆಗಳ ವಿಶ್ಲೇಷಣೆ ಅಂದರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂತ ಏನು ಹೇಳ್ತೀವಿ, ಅದರ ಒಂದು ಅನಾಲಿಸಿಸ್ಗೆ ಈ accounting ratios ಒಂದು ಒಳ್ಳೆ ಸಾಧನವಾಗಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಸೊ ಇದು ಇದರ ಒಂದು ಮೊದಲ ಮುಖ್ಯವಾದ ಅಡ್ವಾಂಟೇಜಸ್ ಅಂತಲೇ ಹೇಳ್ಬೋದು, ಅಥವಾ ಅನುಕೂಲಗಳು ಅಥವಾ ಪ್ರಯೋಜನಗಳು ಅಂತ ಕೂಡ ಇಲ್ಲಿ ತಿಳ್ಕೊಳ್ಬೋದಾಗಿದೆ. ಹಾಗೆ ಇದು accounting ಡೇಟಾದ ಮಾಹಿತಿಯನ್ನು ಸರಳಗೊಳಿಸುತ್ತದೆ. ಇದು ವ್ಯಾಪಾರ ಯೋಜನೆ ಮತ್ತು ಮುನ್ಸೂಚನೆಯಲ್ಲಿಯೂ ಕೂಡ ಇದು ಸಹಾಯ ಮಾಡುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಇಲ್ಲಿ ಇದು accounting ಡೇಟಾ ಏನಿರುತ್ತೆ ಆ ಒಂದು ಡೇಟಾದ ಮಾಹಿತಿಯನ್ನು, ಇನ್ಫಾರ್ಮೇಷನ್ ಏನಿದೆ ಅದನ್ನು ನಮಗೆ ಅರ್ಥ ಮಾಡ್ಕೊಳ್ಳೋಕೆ ಅಥವಾ ಸರಳಗೊಳಿಸುತ್ತದೆ. ಯಾವಾಗ ಈ ಒಂದು accounting ಡೇಟಾದ ಮಾಹಿತಿ ಸರಳಗೊಳಿಸುತ್ತೆ, ಸೊ ಇದೇ ಒಂದು ಮುಖ್ಯವಾದ ಪ್ರಯೋಜನಕರ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಮಾಹಿತಿ ಸರಳವಾಗಿದ್ದಷ್ಟು ಕೂಡ ಅದ್ರ ಬಗ್ಗೆ ನಮಗೆ ಅರ್ಥ ಆಗೋದು ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ ಅಂತಲೇ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಇದು accounting ನ ಡೇಟಾದ ಮಾಹಿತಿಯನ್ನು ಕೂಡ ಸರಳಗೊಳಿಸುತ್ತದೆ ಅನ್ನೋದು ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಜೊತೆಗೆ ಇದು ವ್ಯಾಪಾರ ಯೋಜನೆ ಮತ್ತು ಮುನ್ಸೂಚನೆಯಲ್ಲಿ ಸಹಾಯ ಮಾಡುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದರೆ ಇದು ಒಂದು ವ್ಯಾಪಾರ ಅಂತ ಏನು ಹೇಳ್ತೀವಿ, ಬಿಸ್ನೆಸ್ ಪ್ಲಾನಿಂಗ್ ಮಾಡೋದಕ್ಕೆ ಮತ್ತು ಮುನ್ಸೂಚನೆಯಲ್ಲೂ ಕೂಡ ಇದು ಸಹಾಯ ಮಾಡುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ಒಟ್ಟಾರೆ ಇದೆಲ್ಲವೂ ಕೂಡ ಈ ಒಂದು accounting ratios ನ ಪ್ರಿಪೇರ್ ಮಾಡುವ ಒಂದು ಪ್ರಯೋಜನಗಳು ಅಂತ ಹೇಳ್ತೀವಿ ಅಥವಾ ಅಡ್ವಾಂಟೇಜಸ್ ಅಂತ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದಾಗಿದೆ. ಹಾಗೆ ಉದ್ಯಮದಲ್ಲಿನ ದುರ್ಬಲ ಪ್ರದೇಶಗಳನ್ನು ಗುರುತಿಸಲು ಬಳಸಬಹುದಾದ ಅನುಕೂಲಕರ ಮತ್ತು ಪ್ರತಿಕೂಲವಾದ ಅನುಪಾತಗಳನ್ನು ಗುರುತಿಸಲು ಮತ್ತು ವ್ಯಾಖ್ಯಾನಿಸಲು ಇದು ಸಹಾಯ ಮಾಡುತ್ತದೆ ಅದನ್ನು ಕೂಡ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದರೆ accounting ratios ಕ್ಯಾಲ್ಕುಲೇಟ್ ಮಾಡೋದ್ರಿಂದ ನಮ್ಗೆ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಇಲ್ಲಿ ಉದ್ಯಮದಲ್ಲಿ ಇರುವಂತಹ ದುರ್ಬಲ ಅಂದರೆ ವೀಕ್ನೆಸ್ ಏರಿಯಾಸ್ ಯಾವುದು ಅನ್ನೋದನ್ನ ಐಡೆಂಟಿಫಿಕೇಶನ್ ಮಾಡೋಕ್ಕೆ ಸೊ ಇದನ್ನು ಬಳಸಲಾಗುತ್ತದೆ ಅಂತ ಹೇಳ್ಬೋದು. ಹಾಗೆ ಅದು ಅನುಕೂಲಕರ ಮತ್ತು ಪ್ರತಿಕೂಲವಾದ ಒಂದು ಅನುಪಾತಗಳನ್ನು ಕೂಡ ಗುರುತಿಸಲು ಮತ್ತು ವ್ಯಾಖ್ಯಾನಿಸಲು ಇದು ಸಹಾಯ ಮಾಡುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಇದು ಇಂಟರ್ಫರ್ಮ್ ಮತ್ತು ಇಂಟ್ರಾ ಫರ್ಮ್ನ ಒಂದು ಹೋಲಿಕೆಯನ್ನು ಸುಗಮಗೊಳಿಸುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದರೆ ಇಂಟರ್ ಫರ್ಮ್ ಮತ್ತು ಇಂಟ್ರಾ ಫರ್ಮ್ ಅಂತ ಹೇಳ್ತೀವಿ. ಅಂದರೆ ವಿತಿನ್ the organisation ಮತ್ತು ಒಂದು ಆರ್ಗನೈಸೇಷನ್ದ ಇನ್ನೊಂದು ಆರ್ಗನೈಸೇಷನ್ಗೆ ಕಂಪ್ಯಾರಿಸನ್ ಮಾಡ್ಕೊಳ್ಳೋಕೆ, ಹೋಲಿಕೆ ಮಾಡೋಕ್ಕೂ ಕೂಡ ಈ ಒಂದು accounting ratios ತುಂಬಾ ಉಪಯೋಗಕರವಾಗಿರುತ್ತೆ ಅಂತ ಹೇಳ್ಬೋದು. ಅದನ್ನು ಇಲ್ಲಿ ನಾವು ಅಡ್ವಾಂಟೇಜಸ್ ಅಲ್ಲಿ ನಾವಿಲ್ಲಿ ತಿಳ್ಕೊಳ್ಬೋದಾಗಿದೆ. ಹಾಗೆ ಅನುಪಾತ ವಿಶ್ಲೇಷಣೆಯ ಮಿತಿಗಳು ಅಂದರೆ ಈ ಒಂದು accounting ratios ಎಲ್ಲ ಕೂಡ ನಾವು ಹಲವಾರು ಒಂದು ಮಿತಿಗಳು ಅಥವಾ ಡಿಸ್ಅಡ್ವಾಂಟೇಜಸ್, ಲಿಮಿಟೇಷನ್ಸ್ ಅಂತ ಏನು ಹೇಳ್ತೀವಿ, ಆ ಲಿಮಿಟೇಷನ್ಸ್ ಇದರಲ್ಲೂ ಕೂಡ ಇದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಮೊದಲನೇದಾಗಿ ಲೆಕ್ಕ ಪರಿಶೋಧಕ ಅನುಪಾತಗಳು ಗುಣಾತ್ಮಕ ಅಂಶಗಳನ್ನು ನಿರ್ಲಕ್ಷಿಸುತ್ತವೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕು. ಅಂದರೆ ಇಲ್ಲಿ ಲೆಕ್ಕ ಪರಿಶೋಧಕದ ಒಂದು ಅನುಪಾತಗಳು, ರೇಷಿಯೋಸ್ ಏನಿರುತ್ತೆ ಆ ರೇಷಿಯೋಸು ಗುಣಾತ್ಮಕ ಒಂದು ಅಂಶಗಳನ್ನು ಕೂಡ ಇಲ್ಲಿ ನಿರ್ಲಕ್ಷಿಸುತ್ತವೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇದು ಒಂದು ಮುಖ್ಯವಾದ ಒಂದು ಡಿಸ್ಅಡ್ವಾಂಟೇಜಸ್. ಅಂದರೆ ಇದು ಬರೀ ಫಿಗರ್ಸ್ ಬಗ್ಗೆ ಮಾತ್ರ ಅಥವಾ ಕ್ಯಾಲ್ಕುಲೇಷನ್ಸ್ ನಂಬರ್ಸ್ ಬಗ್ಗೆ ಮಾತ್ರ ಇದು ನಮಗೆ ಮಾಹಿತಿನ ಕೊಡುತ್ತೆ. ಯಾವುದೇ ಒಂದು ಗುಣಾತ್ಮಕ ಅಂಶ ಅಂದರೆ ವ್ಯಾಲ್ಯೂ, ನಾನ್ ಮಾನಿಟರಿ ಟ್ರಾನ್ಸಾಕ್ಷನ್ಸ್ ಅಥವಾ ನಾನ್ ಮಾನಿಟರಿ ಒಂದು ವ್ಯಾಲ್ಯೂಬಲ್ ಏನಿರುತ್ತೆ ಆ ಒಂದು ಮಾಹಿತಿನ ನಮಗೆ ಇದು accounting ratios ಕೊಡೋದಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಮೊದಲನೇದಾಗಿ ಒಂದು ಮಿತಿಗಳು ಅಥವಾ ಲಿಮಿಟೇಷನ್ಸ್ ಅಂತಲೇ ಇಲ್ಲಿ ಕನ್ಸಿಡರ್ ಮಾಡ್ಬೋದಾಗಿದೆ. ಹಾಗೆ ಸಾರ್ವತ್ರಿಕವಾಗಿ ಅಂಗೀಕರಿಸಲ್ಪಟ್ಟ ಪರಿಭಾಷೆಯ ಒಂದು ಅನುಪಸ್ಥಿತಿ ಅಂತ ಹೇಳ್ತೀವಿ. ಅಂದರೆ ಸಾರ್ವಜನಿಕವಾಗಿ ಅಂಗೀಕರಿಸಲ್ಪಟ್ಟ ಐಡೆಂಟಿಫಿಕೇಶನ್ ಇರುವಂತಹ ಒಂದು ಪರಿಭಾಷೆಯ ಒಂದು ಅನುಪಸ್ಥಿತಿ, ಆ ಒಂದು ಫೆಮಿಲಿಯರಲೈಸೇಷನ್ ಇಲ್ಲ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬಹುದು. ಅಂದರೆ ಎಲ್ಲರಿಗೂ ಕೂಡ accounting ratios ಬಗ್ಗೆ ಒಂದು ಪರಿಭಾಷೆಯ ಅನುಪಸ್ಥಿತಿ, ಅದು ಇಲ್ಲದೆ ಇರೋದು ಅನ್ನೋದನ್ನ ಕೂಡ ಇಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ. ಅಂದರೆ ಅಂಗೀಕರಿಸಲ್ಪಟ್ಟಿರುವಂಥದ್ದು ಇದರಲ್ಲಿ ಇಲ್ಲ. ಸೊ ಹೇಗೆ ನಾವು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ನ all over it is universally accepted ಅಂತ ಹೇಳ್ಬೋದು. ಅಂದರೆ ಯಾರಿಗೆ ಕೂಡ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂದಿದ ತಕ್ಷಣ ಅದು ಏನು, ಅದು ಯಾವುದಕ್ಕೆ ಮಾಡ್ತಾರೆ ಅನ್ನೋದು ಕರೆಕ್ಟಾಗಿ ಗೊತ್ತಿರುತ್ತೆ. ಆದರೆ ನಮಗೆ accounting ratios ಅಥವಾ ಅನುಪಾತ ವಿಶ್ಲೇಷಣೆಯ ಬಗ್ಗೆ ಮಿತಿಗಳು ಅಂತ ಹೇಳಿದಾಗ ಇದರ ಒಂದು ಅಂಗೀಕರಿಸಲ್ಪಟ್ಟ ಪರಿಭಾಷೆಯ ಒಂದು ಅನುಪಸ್ಥಿತಿನೂ ಕೂಡ ಒಂದು ಕಾರಣ ಅಂತಲೇ ಹೇಳ್ಬೋದು. ಸೊ ಇದನ್ನು ಕೂಡ ಇಲ್ಲಿ ನಾವು ಮಿತಿಗಳಲ್ಲಿ ಒಂದು ಅಂತ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಅನುಪಾತಗಳು ವಿಂಡೋ ಡ್ರೆಸ್ಸಿಂಗ್ನ ಒಂದು ಪ್ರಭಾವಿತವಾಗಿರುತ್ತದೆ ಅನ್ನೋದನ್ನ ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಅನುಪಾತಗಳು ಅಂತ ಹೇಳಿದಾಗ ರೇಷಿಯೋಸ್ ಅಂತ ಏನು ಹೇಳುತ್ತೆ, ಅದು ವಿಂಡೋ ಡ್ರೆಸ್ಸಿಂಗ್ನ ಒಂದು ಪ್ರಭಾವಿತವಾಗಿರುತ್ತದೆ ಅಂತಲೂ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದೆಲ್ಲವೂ ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂತಹ ಮಿತಿಗಳು ಅಥವಾ ಲಿಮಿಟೇಷನ್ಸ್ ಅಲ್ಲಿ ಒಂದು ಅಂತ ಹೇಳ್ಬೋದು. ಹಾಗೆ ಲೆಕ್ಕ ಪರಿಶೋಧನೆಯ ಅಂತರ್ಗತ ಮಿತಿಗಳ ಒಂದು ಪರಿಣಾಮಗಳು ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ.